ನಮಸ್ಕಾರ. ಈಗ ಈ ದಿನ ಬ್ಯಾಸ್ಗಿತ್ತು, ಈಗ ಏಕದಮ್ ಮಳೆ ಬಿತ್ತು, ಭಾಳ ಮಂದಿ ಕಬ್ಬು ಬ್ಯಾನಿ ಬರ್ತದೆ. ಸಣ್ಣ ಮಕ್ಕಳಿಗೆ, ಮುಪ್ಪಿನ ವಯಸ್ಸದವ್ರಿಗೆ ಭಾಳಷ್ಟು ಕಬ್ಬು ಬರ್ತದೆ. ಹಂಗಾರೆ ಆ ವ್ಯಕ್ತಿ ಸರ್ದಿ ಗರ್ಮಿ ಆಲ್ರೆಡಿ ಅದೇ. ಇದನ್ನ ಅವ್ರು ಭಾಳ ಟೀಕ ತಕ್ಕೋ, ಹಂಗೆ ತಕ್ಕೋ, ಹಿಂಗೆ ತಕ್ಕೋ ಭಾಳ ಮಾಡತ್ತೀವಿ. ಇದು ಏನಿಲ್ಲ, ಇದು ಭಾಳ ಈಜಿ ಅದ. ಇದು ನಮ್ಮ ಭಗವಂತ ಪೆಹ್ಲೆ ಕೊಟ್ಟು ಕಳ್ಸ್ಯಾನ, ನಮ್ಮಲ್ಲಿ ಏನು ಕಮ್ಮಿ ಇಲ್ಲ. ಅರ್ಥಾತ್ ರೈಟ್ ಲೆಫ್ಟ್, ಇದು ಉಂಬಗೈ ರೊಡಗೈ. ಯಾವಾಗ ನಾವು ಸರ್ದಿ ಹೆಚ್ಚಾಯ್ತಂದ್ರೆ ರೊಡ ಮೂಗು ಬಂದ್ ಮಾಡಬೇಕು, ರೈಟ್ ಸೈಡ್ ಕೈ ಶ್ವಾಸ ತಗೋಬೇಕು, ಖಾಲಿ ಹೋಗ್ಬೇಕು, ಕುಂಭಕ ಮಾಡಬೇಕು, ಆನಂತರ ಬಿಡಬೇಕು. ಇದು ಖಾಲಿ ಇದು ಅಲಿಬಿಲಿಲ್ಲ, ಇತ್ತಿನ ತಗೊಂಡು ಅದು ಬಿಟ್ಟು ಹಂಗಿಲ್ಲ, ಖಾಲಿ ತಗೋಬೇಕು. ಇದು ಸೂರ್ಯಭೇದಿ ಪ್ರಾಣಾಯಾಮ ಅಂತ. ಇದರಿಂದ ನಮ್ಮ ಮೈದಾಗ ಗರ್ಮಿ ಪತ್ತೆ ಆಯ್ತದ, ಒಟ್ಟು ಚಳಿ ಆಗಲ್ಲ, ಸರ್ದಿ ಆಗಲ್ಲ ಒಂದು ಪಾಯಿಂಟ್. ಆನಂತರ ಇದು ನಮ್ಗೆ ಸರ್ದಿ ಜಾಸ್ತಿ ಆಲತ್ತಂದ್ರೆ, ಗರ್ಮಿ ಭಾಳ ಆಲತ್ತಂದ್ರೆ, ನಮ್ಗೆ ಈ ಸೈಡ್ದಾಗ ನಾವು ಗಾಳಿ ತಗೊಂಡು ಒಳಗೆ ಇಟ್ಕೊಂಡು ಮತ್ತೆ ಬಿಡ್ತೇವೆ. ಇದು ನಮ್ಗೆ ಶೀತಲತಾ ಪ್ರಾಪ್ತಿ ಐತದ, ಮೈ ತಣ್ಣಗೆ ಐತದ, ಚಂದ ಇರ್ತದೆ. ಭಗವಾನ್ ನಮ್ಗೆ ಏನು ಕಮ್ಮಿ ಕೊಟ್ಟಿಲ್ಲ, ನಾವು ಅದಕ್ಕೆ ತಿಳ್ಕೊಂಬಲ್ಲೇ ನಾವು ಮಾಡೋದು ಕರೆಕ್ಟ್ ಇದ್ದೇವೆ. ನಮಗೆ ಭಾಳ ಖಜಾನ ಅದ, ಆ ಖಜಾನ ಒಳಗೆ ಶರೀರದಾಗ ಅದ. ನಾವು ಭಾಳ ಕಂಡು ಹಿಡಿಬೇಕು, ಮಾಡಬೇಕು. ನಾವು ರೋಗ ಮುಕ್ತ ಇದ್ದೇವೆ, ನಾವು ಯೋಗ ಮಾಡಬೇಕು. ಮಾಡಿ ನೋಡಿರಿ. ನಮಸ್ಕಾರ.